ನಂಜನಗೂಡು ತಾಲೂಕಿನ ಕಳಲೆ ಗ್ರಾಮದ ಪುರಾಣ ಪ್ರಸಿದ್ಧ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ದೇವಾಲಯದಲ್ಲಿ ನಡೆದ ಜಾತ್ರಾ ಮಹೋತ್ಸವದ ಅಂಗವಾಗಿ ಪುಷ್ಪ ಅಲಂಕಾರದ ತೇರಡಿ ಹಾಗೂ ಶಾಂತೋತ್ಸವವು ಬಹಳ ವಿಜೃಂಭಣೆ ಹಾಗೂ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಇನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಿದ ನಡುಚಪ್ಪರದಲ್ಲಿ ಉತ್ಸವ ಮೂರ್ತಿಗಳನ್ನು ಗ್ರಾಮಸ್ಥರು ಹೆಗಲ ಮೇಲೆ ಹೊತ್ತು ನಡೆಸುವ ಉತ್ಸವವನ್ನು ಭಕ್ತರು ಕಣ್ತುಂಬಿಕೊಂಡರು. ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ತಮ್ಮ ಭಕ್ತಿಭಾವ ಮೆರೆದರು. ತೇರಡಿ ಉತ್ಸವದ ಅಂಗವಾಗಿ ಗ್ರಾಮದ ಎಲ್ಲಾ ದೇವಾಲಯಗಳು ಸೇರಿದಂತೆ ರಥ ಬೀದಿಗಳನ್ನು ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದ್ದು, ಗ್ರಾಮವೂ ಸೇರಿದಂತೆ ಅಕ್ಕಪಕ್ಕದ ಗ್ರಾಮಗಳ ಸಾವಿರಾರು ಭಕ್ತರು ಉತ್ಸವದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು.
ಅಲಂಕೃತ ತೇರಡಿ ಉತ್ಸವ. ತೇರಡಿ ಉತ್ಸವ ಅನ್ನತಕ್ಕಂಥದ್ದು ಇಲ್ಲಿ ರಥದ ಒಂದು ನಿಲ್ದಾಣದ ಹಿಂಭಾಗದಲ್ಲಿ ಒಂದು ಮಂಟಪ ಇದೆ, ರಥದ ನಿಲ್ದಾಣದ ಮಂಟಪ. ಅದನ್ನ ತೇರಡಿ ಮಂಟಪ ಅಂತ ಹೇಳ್ತಾರೆ. ಅಲ್ಲಿ ಅಲಂಕಾರವಾಗಿ ಹೊರಡೋದ್ರಿಂದ ಇದಕ್ಕೆ ತೇರಡಿ ಉತ್ಸವ ಅಂತ ಹೇಳ್ತಾರೆ. ನಮ್ಮ ಈ ರಾಜ್ಯದಲ್ಲಿ ವಿಷ್ಣು ದೇವಸ್ಥಾನಗಳಲ್ಲಿ ರಾತ್ರಿ ಹೊತ್ತು ನಡೆಯತಕ್ಕಂತಹ ವೈಭೋಗವಾದ ಒಂದು ಉತ್ಸವ ಮೇಲ್ಕೋಟೆ ವೈರಮುಡಿ ಉತ್ಸವ, ಪ್ರಾತಃ ಕಾಲ ಪರ್ಯಂತವೂ ನಡೆಯತಕ್ಕಂತಹ ಉತ್ಸವ ಅದು. ಅದು ಹೇಗೆ ಇಡೀ ಒಂದು ರಾತ್ರಿ ತಂಪಾದ ಒಂದು ಈ ಒಂದು ಇದರಲ್ಲಿ ಗ್ರೀಷ್ಮೇ ಶೀತ ಯುವಪ್ರದೌ ಅಂತ ಹೇಳೋ ಹಾಗೆ ಬಿಸಿಲಿನಲ್ಲಿ ತಂಪಾಗಿರೋ ಹಾಗೆ ಭಗವಂತನ ಒಂದು ದರ್ಶನ ಹೇಗೋ ಹಾಗೇನೆ ಈ ಬೇಸಿಗೆಯಲ್ಲಿ ಕೂಡ ಈ ಒಂದು ರಾತ್ರಿನಲ್ಲಿ ತಂಪಾಗಿರೋ ಹಾಗೆ ಭಗವಂತನ ನಮಗೆ ಆ ಒಂದು ಆಹ್ಲಾದವನ್ನು ನೀಡೋ ರೀತಿನಲ್ಲಿ ಆ ಭಕ್ತಾದಿಗಳು ಪ್ರತಿಯೊಬ್ಬರೂ ಕೂಡ ದರ್ಶನಾರ್ಥವಾಗಿ ಬಂದಿರತಕ್ಕಂತಹ ಆ ಒಂದು ಹೂಗಳನ್ನೇ ತಾನು ಧರಿಸ್ಕೊಂಡು ಬೆಳಗ್ಗೆ ಪೂರ್ಣ ತಾನು ಆಸ್ಥಾನ ಸೇರೋ ತನಕ ಭಗವಂತ ಧಾರಣೆ ಮಾಡಿಕೊಂಡು ಉತ್ಸವ ನಡೆಸ್ತಾನೆ. ಬಹಳ ಅಪರೂಪವಾದಂತಹದ್ದು. ಸಾಧಾರಣ ಬೇರೆ ಎಲ್ಲ ಸೇವೆಗಳಲ್ಲಿ ಸೇವಾದಾರರು ಒಂದು ಹೂವನ್ನ ಖರೀದಿ ಮಾಡಿ ತಗೊಂಬಂದು ಸಮರ್ಪಣೆ ಮಾಡ್ತಾರೆ, ಅಥವಾ ಹೂದು ಇಷ್ಟೇ ಅಂತಿರುತ್ತೆ. ಆದರೆ ಇಲ್ಲಿ ಕಳಲೆನಲ್ಲಿ ತೇರಡಿ ಉತ್ಸವದಲ್ಲಿ ಆ ಒಂದು ಹೂಗೆ ಯಾವುದೇ ನಾವು ಒಂದು ಕಲ್ಪನೆಯೇ ಇರಲ್ಲ, ಎಷ್ಟು ಬರಬಹುದು ಎಷ್ಟಾಗಬಹುದು ಅನ್ನತಕ್ಕಂಥದ್ದು. ಆ ರೀತಿನಲ್ಲಿ ಒಂದು ಅಪಾರವಾದ ಸಂಖ್ಯೆಯಲ್ಲಿ ಆ ಒಂದು ಪ್ರಮಾಣದಲ್ಲಿ ಈ ಒಂದು ಹೂವು ಮಾಲೆಗಳು ಬರುತ್ತೆ. ಅದನ್ನ ಭಗವಂತ ಧಾರಣೆ ಮಾಡಿಕೊಂಡು ವಿಶೇಷವಾಗಿ ಅಷ್ಟೆಲ್ಲ ಇದ್ರು ಹೆಚ್ಚು ಕಡಿಮೆ ಒಂದು ಐನೂರು ಆರ್ನೂರು ಕೆ ಜಿ ಮೇಲೆ ತೂಕ ಇದಾದರೂ ಕೂಡ, ಭಾರವಿದ್ರೂ ಕೂಡ ಇಲ್ಲಿ ಒಂದು ಭಗವಂತನ ಒಂದು ಶ್ರೀಪಾದ ಕೈಂಕರ್ಯವನ್ನು ಮಾಡತಕ್ಕಂತಹ ದೊಡ್ಡ ಬೀದಿ ಮಹಾಜನಗಳು ಆ ಇದನ್ನ ಪೂರ್ಣ ಪ್ರಮಾಣದಲ್ಲಿ ಬೆಳಗ್ಗೆ ತನಕ ಕೂಡ ಯಾವುದೇ ರೀತಿ ಅದಕ್ಕೆ ಒಂದು ಆಧಾರವಾಗಿ ಸಪೋರ್ಟ್ ಅಂತ ಇಟ್ಕೊಳ್ದೇನೆ, ಇವತ್ತು ಯಾವ್ದು ಅತ್ಯಾಧುನಿಕವಾಗಿರತಕ್ಕಂತಹ ಎಲ್ಲಾ ಒಂದು ಸೌಲಭ್ಯಗಳಿದ್ರು ಕೂಡ ಪ್ರಾಚೀನವಾದ ಒಂದು ಪಾರಂಪರ್ಯ ಪದ್ಧತಿನಲ್ಲೇ ಅದನ್ನ ಬಹಳ ಶ್ರದ್ಧಾಭಕ್ತಿಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಅದು ನಡ್ಕೊಂಡು ಬರ್ತಾ ಇದೆ.
ಸೂರ್ಯೋದಯದಿಂದ ಸೂರ್ಯೋದಯ ಭಗವಂತ ಒಂದು ರಥಾರೋಹಣಕ್ಕೆ ಹೊರಡುವಂತಹ ಸಂದರ್ಭದಲ್ಲಿ ಒಂದು ಸೂರ್ಯೋದಯ ಆಗಿರುತ್ತೆ. ಅಲ್ಲಿ ಮಂದಿರವನ್ನ ನಿರ್ಗಮಿಸಬೇಕಾದ್ರೆ ಸೂರ್ಯೋದಯ ಆದಾಗ ಮತ್ತೆ ಭಗವಂತ ಪುನಃ ಆಲಯವನ್ನ ಪ್ರವೇಶ ಮಾಡೋದು ಮಾರನೇ ದಿವಸ ಸೂರ್ಯೋದಯದಲ್ಲೇ. ಆದ್ರಿಂದ ಒಂದು ಉದಯದಿಂದ ಉದಯದವರೆಗೆ ಆ ಒಂದು ನಡೆಯತಕ್ಕಂತಹ ದಿವ್ಯವಾದ ಉತ್ಸವ ಇದಾಗಿದೆ. ಅಷ್ಟೇ ಒಂದು ವೈಭವವಾಗಿ ಭಕ್ತಾದಿಗಳೇ ಕೊಂಡಾಡುವಂತಹ ಉತ್ಸವ ಇದಾಗಿದೆ. ಇದನ್ನ ವಿಶೇಷವಾಗಿ ಏನಪ್ಪಾ ಅಂದ್ರೆ ರಥದಲ್ಲಿ ಭಗವಂತನಿಗೆ ಆಯಾಸವಾಗಿರತಕ್ಕಂತಹದ್ದು, ಆ ಆಯಾಸ ಪರಿಹಾರಾರ್ಥವಾಗಿ ನಡಿ ಮಾಡತಕ್ಕಂತಹ ಉತ್ಸವ ಅಂದ್ರೆ ಶಾಂತಿ ಉತ್ಸವ ಅಂತ ಹೇಳಿ ಅದು ಸಂಪ್ರದಾಯದಲ್ಲಿ ಬಂದಿದೆ. ಭಗವಂತ ಲಕ್ಷ್ಮೀಕಾಂತ ಎಲ್ಲ ಆಗ್ಲೇ ಬೇಸಿನ ಬೆಳೆದ ನಮ್ಮ ಯಂತ್ರ ಏನಾಗಿದ್ದೀವಿ, ಆ ಒಂದು ಬೇಗೆನಲ್ಲಿ ಬೆಂದು ಹೋಗಿದ್ದೀವಿ. ಭಗವಂತ ತನ್ನ ಕಾರುಣ್ಯ ವರ್ಷದಿಂದ ನಮಗೆ ತಂಪಾಗುವ ಹಾಗೆ ಮಳೆಯನ್ನ ಅನು ಒಂದು ಅನುಗ್ರಹ ಮಾಡಿ ಒಂದು ಈ ನಾಡು ದೇಶ ರಾಷ್ಟ್ರ ಎಲ್ಲ ಸುಖ ಸಮೃದ್ಧಿಯಿಂದ ನೆಲೆಸೋ ಹಾಗೆ ಭಗವಂತ ಲಕ್ಷ್ಮೀಕಾಂತ ಅನುಗ್ರಹ ಮಾಡಲಿ. ಹಾಗಾಗಿ ಈ ಇದರಲ್ಲಿ ಹೇಳಿರತಕ್ಕಂತಹ ಎಲ್ಲ ಈ ದೇವಸ್ಥಾನವನ್ನ ಒಂದು ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದವರು ಒಂದು ಒಂದು ಅವರ ಆಡಳಿತ ವ್ಯಾಪ್ತಿ ಒಳಪಟ್ಟಿದ್ದು ಅವರ ದತ್ತು ಸ್ವೀಕಾರ ಮಾಡ್ಕೊಂಡು ಮಾಡಿದ್ದಾರೆ. ಆ ಇದರಲ್ಲಿ ಒಂದು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಪೂರ್ಣ ಅಧಿಕಾರಿಗಳೇನಿದ್ದಾರೆ, ಇಲ್ಲಿ ದೇವಸ್ಥಾನದ ಒಂದು ಅಧಿಕಾರಿಗಳೇನಿದ್ದಾರೆ, ಇಲ್ಲಿ ಮಾಡತಕ್ಕಂತಹ ಎಲ್ಲ ನೌಕರ ವರ್ಗ ಏನಿದ್ರು ಪ್ರತಿಯೊಬ್ಬರ ಒಂದು ಪರಿಪೂರ್ಣ ಸಹಕಾರದಿಂದ ಯಾವುದೇ ಅಡೆತಡೆ ಇಲ್ಲದೆ ಈ ಒಂದು ಉತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇದು ಹೀಗೆ ಒಂದು ಅಭಿವೃದ್ಧಿಯಿಂದ ನಡೀತಾ ಭಗವಂತ ಸಕಲರಿಗೂ ಸನ್ಮಂಗಳವನ್ನು ಮಾಡಿದೆ ಅಂತ ಹೇಳ್ಬಿಟ್ಟು ಪ್ರಾರ್ಥಿಸ್ತೇನೆ.